ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa.
ಮೈರಾಮ್
ನಾಳೆ ಬೆಳಿಗ್ಗೆ ಸೌಮ್ಯಗೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಕ್ಯಾಂಗ್ರೋ ಕೇರ್ ವಿಜಯನಗರ ಹತ್ರ. ಅದೇ ಇವತ್ತೆಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವು, ಮತ್ತು ಇವತ್ತೊಂದಷ್ಟು ಟೆಸ್ಟ್ಗಳೆಲ್ಲ ಮಾಡಿದ್ರು. ಸೊ ಓಕೆ, ಮಗು ಚೆನ್ನಾಗಿ ಬೆಳೆದಿದೆ. ಸೊ ನಾಳೆ ಅಡ್ಮಿಟ್ ಆಗಿ ನಾಳೆ ಬಂದು ಸೊ ನಾರ್ಮಲ್ ಡೆಲಿವರಿನೇ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಜಿಪ್ಪಲ್ಲಿ ಮುಂದೆ ಕ್ಲೋಸ್
ಅದಕ್ಕೆ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಬರೋದಕ್ಕೆ ಹೇಳಿದ್ದಾರೆ ನಮ್ಗೆ ಹಾಸ್ಪಿಟಲ್ಗೆ. ಸೊ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅಂದ್ಕೊಂಡು ಇವಾಗ ಟೈಮ್ ಬಂದು ಇವಾಗ ರಾತ್ರಿ ಹತ್ತು ಗಂಟೆ.
ಒಳಗಡೆ ಬಟ್ಟೆ ಎಲ್ಲ ಇಕ್ಬೇಕು.
ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ನನ್ನ ಮಗಳು ಕುತ್ಕೊಂಡು ಸೊ ಬಟ್ಟೆ ಎಲ್ಲ ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಸೊ ಹಾಗೆ ಹೇಮಂತು ಪಾಪುನ ಎತ್ಕೊಂಡು ಪಾಪುನ ಮಲಗಿಸ್ಕೊಳ್ಳೋದಕ್ಕೆ ಅಂತ ಒಂದು ಬೆಡ್ ತಂದಿದ್ದಾರೆ. ಸೊ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀವಿ. ಸೊ ನೋಡಿ ಬಟ್ಟೆ. ಹಾಯ್ ಚಿನ್ನ, ಏನು ಮಾಡ್ತಾ ಇದ್ದೀಯಾ?
ಹೈ. ಪಾಪುಗೆ ಏನೇನ್ ಬೇಕು ಅಂತ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂತ ಇದೀನಿ. ಸ್ಟಾರ್ಟಿಂಗ್ ಹೊಸ ಬಟ್ಟೆ ಹಾಕ್ಬಾರ್ದು ಅಂತ ನನ್ನ ಫ್ರೆಂಡ್ ಹತ್ರ ಹಳೆ ಬಟ್ಟೆ ಇಸ್ಕೊಡೋದೀನಿ.
ಓಹ್ ಸೂಪರ್. ಹೌದಾ? ನೋಡಿ ನನ್ನ ಮಗಳು ಸೊ ಈ ಇವಾಗಿನ ಕಾಲದೊಳಾದ್ರೂ ಆ ಒಂದು ಯಾರೇ ಒಬ್ರು ದೊಡ್ಡವ್ರು ಏನೇ ಒಂದು ಹೇಳಿದ್ರು ಅದನ್ನೆಲ್ಲ ನಂಬ್ತಾಳೆ, ನಂಬಿಕೆಯಾಗಿ ಇದು ಮಾಡ್ತಾಳೆ, ಅದೇ ಖುಷಿ. ಸೊ ಪಾಪುಗೆ ಆಲ್ರೆಡಿ ತುಂಬಾ ಒಂದು ಹೊಸ ಬಟ್ಟೆಗಳನ್ನ ತೊಗೊಂಬಂದು ನೋಡಿ ಇಲ್ಲಿ ಅವಳ ಕಬೋರ್ಡಲ್ಲಿ ಆಲ್ರೆಡಿ ತೊಗೊಂಬಂದು ಏನೊಂದು ಡೆಟಾಲೆಲ್ಲ ಹಾಕಿ ವಾಶ್ ಮಾಡಿ ಇಟ್ಟಿದ್ದಾರೆ. ಆದರೆ ಫಸ್ಟು ಮಗು ಹುಟ್ಟಿದ ತಕ್ಷಣ ಮಗುಗೆ ನಾವು ಹಳೆ ಬಟ್ಟೆನೇ ಹಾಕಬೇಕು ಅನ್ನೋದು ನಿಜ. ಅದಕ್ಕೋಸ್ಕರ ನೋಡಿ ಇಲ್ಲಿ ಅವ್ರ ಫ್ರೆಂಡ್ ಹತ್ರ ಒಂದೆರಡು ಬಟ್ಟೆಗಳು ಕಟ್ಕೊಳ್ತಿದ್ದಾಳೆ ಸ್ವಾತಿ. ಸೊ ಆ ಬಟ್ಟೆಗಳೆಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾಳೆ ಸೌಮ್ಯ. ಹ್ಞೂ ಚಿನ್ನು, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ.
ಹ್ಞೂ
ಇವಾಗ ನನ್ನ ಲೈಫ್ ಒಂಥರ ಫುಲ್ಫಿಲ್ ಆಗ್ತಿದೆ.
ಹ್ಞೂ
ನಾನು, ನಮ್ಮ ಹಸ್ಬೆಂಡು, ಎರಡು ಪುಟ್ಟ ಮಗು, ಒಂಥರ ಫ್ಯಾಮಿಲಿ ಫುಲ್ಫಿಲ್ನೆಸ್ ಅನ್ಸ್ತದೆ.
ಹ್ಞೂ ಹ್ಞೂ
ಇವಾಗ ನಮ್ದೇ ಆದಂತ ಒಂದು ಫ್ಯಾಮಿಲಿ ಬರ್ತಿದೆ. ಹ್ಮ್ ತುಂಬಾ ಚೆನ್ನಾಗಿ ಬೆಳೆಸ್ಬೇಕು.
ಹ್ಞೂ
ಸೊ ನನ್ಗೆ ಗೊತ್ತಿಲ್ಲ ನಾಳೆ ಎಷ್ಟು ಅಳ್ತೀನೋ ಪಾಪು ನೋಡಿದ ತಕ್ಷಣ.
ಹ್ಞೂ
ನಂಗೆ ಗೊತ್ತಿಲ್ಲ, ನಾನು ಆ ಮೂಮೆಂಟ್ ಅಲ್ಲಿ ತುಂಬಾ ಎಮೋಷನ್ ಆಗ್ತೀನಿ. ಇಷ್ಟು ದಿನ ಹೆಂಗೋ ಬೆಳೆಸ್ದೆ, ಆ ಪಾಪು ನನ್ನ ಕೈಗೆ ಬಂದಾಗ ಅದನ್ನ ಮಕ್ಕ ನೋಡ್ತಿರ್ಬೇಕಾದ್ರೆ ಹಿಂಗೆ ಹಿಂಗೆ ಕಣ್ ಮಾಡ್ಕೊಂಡು ಎಷ್ಟು ಖುಷಿ ಆಗುತ್ತಲ್ಲ.
ಹ್ಞೂ ನನ್ನ ಮಗಳು ಹೇಳ್ ನನ್ನ ಮಗಳು ಹೇಳ್ತಾರೆ ನನ್ನ ಕಣ್ಣಲ್ಲೇ ನೀರು ಬರ್ತಾ ಇದೆ. ಯಾಕಂದರೆ ಇಷ್ಟು ದಿನ ಇದು ಪುಟ್ ಪುಟ್ಟ ಅಡಿಗೆ ನನ್ನ ಮಮ್ಮಿ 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 ಅಂದ್ಕೊಂಡು ನಾನು ಹಿಂದೆ ಮುಂದೆ ಸುತ್ತಾ ಇದ್ದ ಕಂದ, ನಾಳೆಯಿಂದ ಇದನ್ನ ಮಮ್ಮಿ ಅನ್ನೋದೊಂದು ಕಂದ ಹುಡ್ತಾ ಇದೆ. ಸೊ ನಿಜವಾಗ್ಲೂ ಈ ಒಂದು ಸಂದರ್ಭ ಎಷ್ಟು ಖುಷಿ ಪಡೋವಂಥ ಸಂದರ್ಭ. ಸೊ ನಾವಂತೂ ನಾಳೆ ಕಾಯ್ತಾ ಇದ್ದೀವಿ, ಪಾಪು ಎಷ್ಟು ಗಂಟೆ ಡೆಲಿವರಿ ಆಗುತ್ತೆ, ಏನು ಪಾಪು ಹುಟ್ಟುತ್ತೆ. ಸೊ ನನಗೆ ಹಂಡ್ರೆಡ್ ಒನ್ ಪರ್ಸೆಂಟು ಗಂಡು ಮಗು ಆಗುತ್ತೆ ಅಂತಲೇ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಗಂಡು ಮಗುನೇ ಆಗಬೇಕು. ನಾಳೆ ಗುರುವಾರ ರಾಯರು ದಿನ ಆಗಿದೆ. ಸೊ ನೀವು ಕೂಡ ಗಂಡು ಮಗು ಆಗಲಿ ಅಂತಲೇ ನನ್ನ ಮಗಳು ವಿಶ್ ಮಾಡಿ. ಸೊ ನಾಳೆ ಬಂದು ಡೆಲಿವರಿ ಆದಮೇಲೆ ಯಾವ ಪಾಪು ಆಗುತ್ತೆ ಏನು ಅನ್ನೋದು ಮತ್ತೆ ನಮ್ಮ ಒಂದು ವಿಡಿಯೋ ಮಾಡ್ತೀನಿ. ಸೊ ಇವತ್ತಂತೂ ನನ್ನ ಮಗಳು ತುಂಬಾ ಖುಷಿ ಖುಷಿಯಾಗಿರಬೇಕು ಅಂದ್ಕೊಂಡು ಸೊ ಇಷ್ಟೊತ್ತವರೆಗೂ ಹೋಗಿ ಸೊ ನನ್ನ ಮಗಳಿಗೆ ಬೈಕೆ ಅಂತ ನಿಜವಾಗ್ಲೂ ಬೈಕೆ ಇಲ್ಲ. ಏನೇ ತಿಂದರೂ ವಾಮಿಟು ಮತ್ತು ಆಗ್ತಾಯಿಲ್ಲ, ಯಾಕೋ ಅವಳಿಗೆ ಏನೂ ಜೀರ್ಣನೇ ಆಗ್ತಾಯಿಲ್ಲ. ಅಟ್ಲೀಸ್ಟು ಪ್ರೆಗ್ನೆಂಟ್ ಟೈಮಲ್ಲಿ ಒಂದು ಟೆನ್ ಡೇಸ್ ಫುಡ್ ಎಂಜಾಯ್ ಮಾಡಲಿ ಅಂದರೆ ಏನೋ ತುಂಬ ವಾಮಿಟಿಂಗ್ ಸೆನ್ಷನ್ ಜಾಸ್ತಿ ಆಗ್ತದೆ, ವಾಮಿಟ್ ಆಗ್ತಾನೇ ಇದೆ. ಹಾಗಾಗಿ ಇವಾಗೇನೋ ಸ್ವಲ್ಪ ರೋಟಿ ಬೇಕು ಕರಿಬೇಕು ಅಂದರೆ ಸೊ ತಿನ್ನಿಸ್ಕೊಂಡು ಸೊ ಅವಳಿಗೆ ಇಷ್ಟವಾದಿದ್ದು ಐಸ್ ಯಾವ್ದು ಪುಟ್ಟ?
ನ್ಯಾಚುರಲ್ಸ್ ಅಲ್ಲಿ ನಾವು ಇವತ್ತು ಫ್ರೆಶ್ ಫ್ರೂಟ್ ಐಸ್ ಕ್ರೀಮ್ ತಿನ್ಕೊಂಡು ಬಂದೆ.
<laughs> ಸೊ ಅಷ್ಟೇ, ಅದೊಂದು ಐಸ್ ತಿನ್ಕೊಂಬಂದರು. ಸೊ ಇವಾಗ ನನ್ನ ಮಗಳು ಒಂದು ಬಿಸಿ ಕಾಫಿ ಕೇಳಿದಾಳೆ. ಟೈಮ್ ಹತ್ತು ಇಪ್ಪತ್ತು.
ಸೊ ನಾನೇ ನನ್ನ ಕೈಯಾರೆ ಬಿಸಿ ಬಿಸಿ ಕಾಫಿ ಮಾಡಿ ನಾನು ನನ್ನ ಮಗಳು ಒಂದೊಂದು ಗ್ಲಾಸ್ ಕಾಫಿ ಕುಡಿದು, ಸೊ ಬೆಳಿಗ್ಗೆಗೆ ಬೇಗ ಎದ್ದು, ನಾಳೆ ಗುರುವಾರ ಆಗಿರೋದ್ರಿಂದ ಬೆಳಿಗ್ಗೆ ಒಂದು ಡಾಕ್ಟ್ರು ಬಂದು ಆರು ಗಂಟೆಗೆಲ್ಲ ಅಡ್ಮಿಟ್ ಆಗೋದಕ್ಕೆ ಹೇಳಿದ್ದಾರೆ. ಸೊ ನಾನು ಒಂದು ನಾಲ್ಕೂವರೆಗೆ ಎದ್ದು ಒಂದು ಪೂಜೆ ಎಲ್ಲ ಮಾಡಿಸಿ ನನ್ನ ಮಗಳ ಕೈಲಿ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿಸಿ ಸೊ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ನೈಟು ಸ್ವಲ್ಪ ಬೇಗ ನಿದ್ದೆ ಮಾಡೋಣ. ಸೊ ನಾಳೆ ಪಾಪು ಬಂದಮೇಲೆ ಗೊತ್ತಲ್ವಾ, ಪಾಪು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಬೆಳಿಗ್ಗೆಲ್ಲ ನಿದ್ದೆ ಮಾಡುತ್ತೆ. ಸೊ ಹಾಗಾಗಿ ನಾಳೆ ಅಂತೂ ಜಾಗರಣೆ ಅಂತ ಅನ್ಕೊತೀನಿ. ನೋಡೋಣ ನಮ್ಮ ಹೀರೋ ಏನು ಮಾಡ್ತಾನೆ ಅಂತ. ಸೊ ನನ್ನ ಮಗಳು ಬಿಸಿ ಬಿಸಿ ಕಾಫಿ ಕೊಡ್ತೀನಿ, ಅದ್ರ ಜೊತೆಗೆ ಸ್ವಲ್ಪ ಬಟ್ಟೆ ಪ್ಯಾಕಿಂಗ್ ಕೂಡ ನಡೀತಾ ಇದೆ. ಸೊ ಬನ್ನಿ. <laughs> ನೋಡ್ರಿ, ತೇಜು ಅಂತೂ ತುಂಬ ಕಾಯ್ತಾ ಇದ್ದಾನೆ, ಪಾಪು ಯಾವಾಗ ಬರುತ್ತೆ,
ಇರಿಟೇಟ್ ಮಾಡಬೇಡ.
ನನ್ನ ಮಚ್ಚ ಮಚ್ಚ.
ಪಾಪುನ ಯಾವಾಗ ಆಟಾಡಿಸ್ತೀರಿ ಅಂತ. ಸೊ ಆಲ್ರೆಡಿ ಹೇಮಂತ್ ಅಂತೂ ಸೊ ನಾವು ಹಾಸ್ಪಿಟಲ್ಗೆ ಹೋಗೋದಕ್ಕೆ ಬಟ್ಟೆಗಳನ್ನೆಲ್ಲ ಪ್ಯಾಕಿಂಗ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಹೆಂಡ್ತಿ ಮೇಲೆ ತುಂಬ ಕೇರ್ ಆ್ಯಂಡ್ ಕನ್ಸಲ್, ಇಲ್ಲಮ್ಮ ಬೇಗ ಬೇಗ ಎತ್ತಿಟ್ಕೋ, ಸ್ವಲ್ಪ ಹೊತ್ತು ಮಲಗು, ರೆಸ್ಟ್ ತಗೋ ಅಂದ್ಕೊಂಡು ಎಲ್ಲ ಪ್ಯಾಕಿಂಗ್ ಶುರು ಮಾಡ್ತಾ ಇದ್ದಾರೆ. ಸೊ ಅಷ್ಟರಲ್ಲೇ ನಾನೊಂದು ಒಳ್ಳೆ ಕಾಫಿ ಮಾಡ್ಕೊಬರಲ್ಲ ಚಿನ್ನ?
ಎಸ್.
ಹೇಮಂತ್ ನಿನಗೆ ಕಾಫಿ?
ಆಮ ಕಾಫಿ.
ಓಕೆ, ಈಗ ಒಂದು ಒಳ್ಳೆ ಕಾಫಿ ಮಾಡಿ ಕುಡಿಯೋಣ.
ಅಯ್ಯೋ, ಯಾರ ಮಮ್ಮಿ ಇವೆಲ್ಲ ಹಾಕೊಂತಾರೆ? ಅಯ್ಯೋ, ಇದು ಯಾವ್ದೋ ಮಕ್ಳರೆಲ್ಲ ಕೊಟ್ಟವ್ರು, ನನ್ನ ಲೈಫಲ್ಲಿ ಹಾಕಿಲ್ಲ ಅವೆಲ್ಲ ನಾನು.
ಬಾಣಂತಿ ಅಂದಮೇಲೆ ಸ್ವೆಟ್ರುಗಳೆಲ್ಲ ಹಾಕೊಳ್ಳೇಬೇಕಮ್ಮ.
ಹೋಗ್ ಮಮ್ಮಿ, ನಂಗೆ ಶೆಕೆ ಶೆಕೆ ಇಷ್ಟ ಆಗಲ್ಲ.
ಪಾಪುಗೂ ಸ್ವೆಟರ್ ಹಾಕಬೇಕು, ನಿನಗೂ ಸ್ವೆಟರ್ ಹಾಕಬೇಕು.
I don't like ಶೆಕೆ. ನಾನು ಒಂಥರ ಕೂಲಾಗಿ ಬ್ರೀಸ್ ಆಗಿರ್ಬೇಕು.
ನವಂಬರು ಡಿಸೆಂಬರ್ ಕಾಲ ಬಂದರೆ ಫುಲ್ಲು ಇನ್ನೂ ತುಂಬ ಚಳಿ ಇರುತ್ತೆ. ಆ ಚಳಿಗೆ ನೀನು ಫುಲ್ಲು ಸ್ವೆಟರ್ ಹಾಕ್ಕೊಂಡು, ಟೊಪ್ಪಿ ಹಾಕ್ಕೊಂಡು, ಕೈಗೆ ಗ್ಲೌಸ್ ಎಲ್ಲ ಹಾಕ್ಕೊಂಡು, ಸಾಕ್ಸ್ ಹಾಕ್ಕೊಂಡು ಬೆಚ್ಚಗಿರಬೇಕು ಗೊತ್ತಾ? ಪಾಪುಗೆ ತುಂಬ ಚಳಿ ಆಗುತ್ತೆ ಅವಾಗ. ಸೊ ಆಲ್ರೆಡಿ ಪಾಪುದು ಎಲ್ಲ ಪ್ಯಾಕ್ ಆಗಿದೆ.
ಹಂಗೆ ಯಾರು ಎತ್ತುತ್ತಾರ?
ಚಿನ್ನು ಏನು ಮಾಡ್ತಾ ಇಜ್ಜಾ?
ನೇಲ್ ಕಟ್ ಮಾಡಿ ನೇಲ್ ಪಾಲಿಶ್ ರಿಮೂವ್ ಮಾಡ್ತಿದ್ದೀನಿ.
ಇದೆಲ್ಲ ಡಾಕ್ಟ್ರು ಹೇಳಿದ್ರಾ?
ಹ್ಮ್.
ಓಕೆ. ಎಂತಕ್ಕೆ ನೈಲ್ ಪಾಲಿಶ್ ಎಲ್ಲ ಇರಬಾರ್ದಂತೆ?
ಬೇಬಿಗೆ ಸೇಫ್ ಅಲ್ಲ, it's chemical ಅಲ್ವಾ?
ಹ್ಞೂ
I should be hygienic, ಅದಕ್ಕೋಸ್ಕರ.
ಓಕೆ, ಆಯಿತಾ ರಿಮೂವ್ ಮಾಡಿದ್ದು? ಓಕೆ. ಪಾಪು ಬಟ್ಟೆ ಎಲ್ಲ ಅಲ್ಲಿ ಪ್ಯಾಕ್ ಆಗಿದೆ. ಸೊ ಡಾಕ್ಟ್ರ್ ಫೈಲ್ಸ್ ಎಲ್ಲ ಇದೆ. ಹಾಗೆ ಓ ಆರ್ ಎಸ್ಸು ಸೋಮ್ಯಕ್ಕೆ ತುಂಬ ವಾಮಿಟು ಸುಸ್ತಾಗ್ತಾರೆ ಅಂತ ಓ ಆರ್ ಎಸ್ ಮನೇಲಿ ಸ್ಟಾಕ್ ತಂದಿಟ್ಟಿದ್ರು. ಸೊ ಹಾಗಾಗಿ ಅದೊಂದು ಮೂರು ಮಿಕ್ಕಿತ್ತು ಅಂತ ಅದನ್ನು ತೊಗೊಂಡಿದ್ದೀವಿ. ಸೊ ಆಲ್ರೆಡಿ ನಮ್ಮ ಬೇಬಿ ಡಾಲ್ ರೆಡಿ ಆಗಿಬಿಟ್ಟಿದ್ದಾಳೆ ನಾಳೆ ಮಮ್ಮಿ ಅಂತ ಅನ್ಸ್ಕೊಳ್ಳೋದಕ್ಕೆ. ಸೊ ಟೈಮ್ ಆಗಲೇ ಹನ್ನೊಂದುವರೆ. ಸೊ ಇವಾಗ ಮಲ್ಕೊಂಡು ಬೆಳಗ್ಗೆ ಎದ್ದು ಬೇಗ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ರಾಯರು ದರ್ಶನ ತಗೊಂಡು ಆಮೇಲೆ
ಹಾಸ್ಪಿಟಲ್ಗೆ ಹೋಗ್ತೀವಿ.
ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಾ ಚಿನ್ನು?
ಅಫ್ಕೋರ್ಸ್. ಹೇಗೆ ನಮ್ಮ ರಾಯರನ್ನ ಬಿಡೋದು? ನಮ್ಮ ರಾಯರ ಆಶೀರ್ವಾದದಿಂದನೇ, ಅದು ಗುರುವಾರನೇ I'm going for hospital. So ರಾಯರ ಆಶೀರ್ವಾದ ನಂಗೆ ಬೇಕೇ ಬೇಕು. ರಾಯರು ಅನ್ನೋದ್ಕಿಂತ ಅವ್ರು ನನಗೆ ಅಪ್ಪ, ನಾನು ಅಪ್ಪ ಅಂತ ಕರಿತೀನಿ. ಸೊ ಅಪ್ಪನ ಆಶೀರ್ವಾದ ಇಲ್ಲದೆ ನಾನು ಹೇಗೆ ಹೋಗೋಕ್ಕಾಗುತ್ತೆ? ಸೊ ಫಸ್ಟ್ ದೇವರು, ಆಮೇಲೆ ಹಾಸ್ಪಿಟಲ್ಗೆ ಹೋಗ್ತೇನೆ.
ಹೇಮಂತ್ ಅವರು ಬಿಸ್ನೆಸ್ ಮೊಬೈಲ್ ಇಟ್ಕೊಂಡಿದ್ದಾರೆ. ಸೊ ತುಂಬ ಜನದ ಅವಾಗಿಂದ ಕಾಲ್ಸು, ಮೆಸೇಜು ಮತ್ತು ಅಮೌಂಟ್ ಹಾಕಿರೋದೆಲ್ಲ. ಸೊ ಹೇಮಂತ್ ರಿಪ್ಲೈ ಮಾಡ್ತಾಯಿದ್ದಾರೆ. ಇವತ್ತು ಎಲ್ಲರಿಗೂ ನಿದ್ದೆನೇ ಬರ್ತಲ್ಲ ನಿಜವಾಗ್ಲೂ ನಮ್ಮಲ್ಲ. ನಾಳೆ ಸೌಮ್ಯ ಅಡ್ಮಿಟ್ ಆಗಬೇಕು ಅಂತ ಎಲ್ಲ.
ಅಡ್ಮಿಟ್.
ಸೊ ನಾಳೆ ಆಸ್ಪತ್ರೆಗೆ ಹೋಗಬೇಕು. ಸೊ ಯಾವ ಬೇಬಿ ಆಗುತ್ತೇನೋ, ಮತ್ತು ಸೌಮ್ಯಗೆ ಡೆಲಿವರಿ ಪೇನ್ ಎಷ್ಟಾಗುತ್ತೋ ಏನೋ, ಆ ಒಂದು ಟೆನ್ಷನಲ್ಲೇ ಇದ್ದೀವಿ. ಸೊ ಹೇಮಂತ್, ಏನು ಅನ್ನಿಸ್ತಾ ಇದೆ ನಾಳೆ? ಆ? ಅಪ್ಪ ಆಗ್ತಾ ಇದ್ದೀರಾ, ನಾಳೆ ಪಾಪು ಬರ್ತಾ ಇದೆ.
ಹೌದು.
ಸೊ ನಾಳೆ ಒಂಥರ ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕಲ್ಲ, ಎಷ್ಟು ಚೆನ್ನಾಗಿರುತ್ತೆ.
ಹೌದು.
ಇನ್ನೊಂದೇನು ಗೊತ್ತಾ, ಸೊ ನಮ್ಮ ಬೇಬಿ ಲೇಬರ್ ವಾರ್ಡ್ಗೆ ಹೋದಾಗ ಸೊ ಹೇಮಂತ್ಗೂ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಸೊ ಇಲ್ಲೇ ಕ್ಯಾಂಗ್ರೋ ಕೇರ್ ವಿಜಯನಗರದಲ್ಲಿ ತೋರಿಸ್ತಾ ಇರೋದು. ಸೊ ಹಾಗಾಗಿ ಹೇಮಂತ್ ಕೂಡ ಹೋಗಿ ಫಸ್ಟ್ ಬೇಬಿನ ಹೇಮಂತ್ ಕೈಲಿ ಎತ್ಕೊಂಡು ಫೀಲ್ ಮಾಡ್ಬೋದು, ಮುದ್ದಾಡ್ಬೋದು. ಖುಷಿ ಆಗ್ತಾ ಇದೆ ನಿಜವಾಗ್ಲೂ ಅಪ್ಪ, ನನಗೆ ಅದು ಹೇಳ್ತಾ ಇದ್ರೇ ಒಂಥರ ಖುಷಿ ಅನಿಸುತ್ತೆ. ಇನ್ನು ನಾಳೆ ಪಾಪು ಹೋದ್ಮೇಲೆ ನೋಡಿದ್ಮೇಲಂತೂ ನಮ್ಮಲ್ಲಿ ಪಾಪು ಅಂದರೆ ಎಲ್ಲರಿಗೂ ಪ್ರಾಣ, ಇನ್ನೂ ತುಂಬಾ ಖುಷಿ ಆಗುತ್ತೆ. ಇನ್ನೇನು ಚಿನ್ನ ಸಮಾಚಾರ?
ಅಷ್ಟೇ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ friends. Okay friends, bye.
So bye, good night. So ತುಂಬ ಹೊತ್ತಾಗಿದೆ. ಸೊ ನಾಳೆ ನಾವು ಹಾಸ್ಪಿಟಲ್ಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಸೊ ಯಾವ ಪಾಪು ಆಗುತ್ತೇನೋ ಖಂಡಿತ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. Thank you so much, bye, good night.